ನೋಡಿ, ವಿ ಶೇಪಲ್ಲಿ ನಿಮಗೆ ಎಲೆ ಕಟ್ಟಾಗಿದೆ ಈ ಥರ. ನೋಡಿ, ಇಲ್ಲಾದರೆ ನಿಮಗೆ ಸುಳಿ ಹತ್ರ, ಸುಳಿಗೆ ಹತ್ತಿರವಾಗಿ ನೀವು ಈ ಥರ ತಂತಿನ ಕಟ್ಟಿದ್ರೆ. ನಮಸ್ಕಾರ ರೈತ ಮಿತ್ರರೇ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾನು ತೆಂಗಿನ ಗಿಡಕ್ಕೆ ಬಾಧಿಸುವಂಥ ಪ್ರಮುಖವಾದ ಬಾಧೆ ನಾನು ತೋರಿಸೋಕೊಟ್ಟಿದ್ದೀನಿ. ತುಂಬಾ ಅದ್ಭುತವಾಗಿ ಈಗ ಮುಂಗಾರು ಸ್ಟಾರ್ಟ್ ಆಗಿದೆ. ಕಳೆದ ವರ್ಷ ಬರ ಮುಗಿಸಿ ಈಗ ಉತ್ತಮ ಮುಂಗಾರು ಆರಂಭ ಆಗಿದೆ. ಈ ಸಮಯದಲ್ಲಿ ಏನು ಈ ಮುಂಗಾರು ಸ್ಟಾರ್ಟ್ ಆಗುತ್ತಲ್ಲ, ಈ ಸಮಯದಲ್ಲಿ ತೆಂಗಿನ ಗಿಡಕ್ಕೆ ಮುಖ್ಯವಾಗಿ ಮೇ ಜೂನ್ ಬೀಟಲ್, ಕಪ್ಪು ದುಂಬಿ, ರೈನೋಸಾರಸ್ ದುಂಬಿ ಇಂದ ನಿಮಗೆ ಈ ಥರ ತೆಂಗಿನ ಸಸಿಗಳಿಗೆ ಮತ್ತು ಅಡಿಕೆ ಗಿಡಗಳಿಗೆ ಬಾಧೆ ಆಗುತ್ತೆ. ಅತಿ ಹೆಚ್ಚು ನಿಮಗೆ ತೊಂದರೆ ಕೊಡೋದು ಅಂದರೆ ತೆಂಗಿನ ಗಿಡಗಳಿಗೆ ಮಾತ್ರ. ಅದನ್ನು ಹತೋಟಿ ಕ್ರಮಗಳನ್ನು ನಾನು ಇವತ್ತು ಹೇಳ್ತಾ ಹೋಗ್ತೀನಿ. ಬಹು ಮುಖ್ಯವಾಗಿ ಇದು ಏನಕ್ಕೆ ಬರುತ್ತೆ ಅಂತ ಹೇಳಿದ್ರೆ, ನೀವು ಹಾಕುವಂಥ ಅದೆಲ್ಲ ಗೊಬ್ಬರ ಕಳ್ತಿರೋದ್ರಿಲ್ಲ, ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಗೊಣ್ಣೆ ಹುಳು ಅದರಿಂದ ಜನ್ಮ ತಾಳಿ ಮುಂದೆ ಅದು ನಿಮಗೆ ಮೇ ಜೂನಲ್ಲಿ ಮುಂಗಾರು ಏನು ಸ್ಟಾರ್ಟ್ ಆಗುತ್ತೆ, ಆ ಮುಂಗಾರು ಸ್ಟಾರ್ಟ್ ಆದಾಗ ಅದು ನಿಮಗೆ ಕೋಶಾವಸ್ಥೆಯಿಂದ ದುಂಬಿಯಾಗಿ ಪರಿವರ್ತನೆಯಾಗಿ ನಿಮಗೆ ಈ ಏನಿದೆ ತೆಂಗಿನ ಮರದ ಸುಳಿಯ ಮೃದು ಕಾಂಡ ಏನಿದೆ ಆ ಕಾಂಡನ ತಿಂದು ನಿಮಗೆ ಕೊಳೆ ರೋಗ ಆಗುತ್ತೆ, ಅಥವಾ ಇಲ್ಲ ಅಂತೇಳಿದ್ರೆ ನಿಮಗೆ ಪೂರ್ತಿಯಾಗಿ ಗಿಡ ಸಾಯುತ್ತೆ. ನೀವು ಅದನ್ನು ಏನು ನೀವು ಆರು ವರ್ಷದಿಂದ ವರ್ಷ ನೀವೇನು ಕಾಪಾಡಿರ್ತೀರ ತೆಂಗಿನ ಗಿಡ, ಅದು ಸಂಪೂರ್ಣವಾಗಿ ನಾಶ ಆಗುತ್ತೆ. ಮುನ್ನ ಎಚ್ಚರಿಕೆಯಾಗೋಸ್ಕರ ಏನು ಮಾಡಬೇಕು ಅಂತೇಳಿದ್ರೆ, ನೀವು ಗೊಬ್ಬರ ಕೊಡ್ತೀರಲ್ಲ, ನೀವು ಗೊಬ್ಬರ ಕೊಡ್ ಕೊಡಬೇಕಾದ್ರೆ ನೀವು ಕಳ್ತಿರುವಂಥ ಗೊಬ್ಬರನ ಕೊಡೋದ್ರಿಂದ ನೀವು ಏನಿದೆ ಗೊಣ್ಣೆ ಹುಳುನ ನೀವು ಅಲ್ಲಿಂದನೇ ನೀವು ಸರ್ವನಾಶ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಮೆಟರೈಸಿಯಂ ಬಳಕೆಯಿಂದನೂ ಕೂಡ ನೀವು ನೀವು ನಾನು ಡಿಸ್ಪ್ಲೇ ಮೇಲೆ ತೋರಿಸ್ತಾ ಇದ್ದೀನಿ, ಮೆಟರೈಸಿಯಂ ಬಳಸೋದ್ರಿಂದನೂ ಕೂಡ ನೀವು ನೀವು ಗೊಬ್ಬರದಿಂದ ಉತ್ಪತ್ತಿಯಾಗುವಂಥ ಗೊಣ್ಣೆ ಹುಳುನ ನೀವು ಅಲ್ಲಿಂದನೇ ಹತೋಟಿ ಕ್ರಮ ಮಾಡ್ಬೋದು. ನೋಡಿ, ಈ ಮರದಲ್ಲೂ ಕೂಡ ಒಂದ್ಸಲಿ ನಿಮಗೆ ವಿ ಶೇಪ್ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡಿ. ನಿಮಗೆ ವಿ ಶೇಪಲ್ಲಿ ನಿಮಗೆ ಎಲೆ ಕಟ್ಟಾಗಿದೆ, ಅಂದರೆ ಗರಿಗಳು ಕಟ್ಟಾಗಿದೆ ಅಂತ ಹೇಳಿದ್ರೆ ನಿಮಗಿಲ್ಲಿ ಆ ಹುಳು ಆ ಏನಿದೆ ಅದು ಸುಳಿಯನ್ನು ನಿಮಗೆ ಕಡ್ದಿರುತ್ತೆ. ಇದು ಬರೀ ದೊಡ್ಡ ಮರಗಳಿಗೆ ಅಂತ ಅಲ್ಲ, ನಿಮಗೆ ನಾಟಿ ಮಾಡಿದ ಗಿಡಗಳಿಂದನೂ ಕೂಡ ನಿಮಗೆ ಇದು ಬಾಧೆ ಕಂಡುಬರುತ್ತೆ. ನೋಡಿ, ಇದು ಇನ್ನು ನಾಟಿ ಮಾಡಿ ಒಂದು ವರ್ಷ ಆಗಿದೆ ಅಷ್ಟೇ, ನೋಡ್ಬೋದು ಇದು ಆಲ್ರೆಡಿ ಬಾಧೆಗೆ ಒಳಗಾಗಿದೆ. ಈಗ ಮತ್ತೆ ಚಿಗುರು ಬರ್ತಾ ಇದೆ. ನಾವು ಸ್ಟಾರ್ಟ್ ಮೊದಲೇ ತಿಳ್ಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟರೆ ಬರುತ್ತೆ, ಇಲ್ಲ ಅಂತ ಹೇಳಿದ್ರೆ ಕಂಪ್ಲೀಟ್ ನಿಮಗೆ ಸಸಿ ಸಾಯುತ್ತೆ. ನೋಡ್ಬೋದು, ಇಲ್ಲೂ ಕೂಡ ನಿಮಗೆ ಬಾಧೆಗೊಳಗಾಗಿರುವ ಗರಿ ಕಾಣಿಸ್ತಾ ಇದೆ. ನಾನು ಆಗಲೇ ಹೇಳ್ದಂಗೆ ಇದನ್ನು ಮೊದಲ ಹಂತದಲ್ಲೇ ಹತೋಟಿ ಮಾಡ್ಬೋದು. ಯಾವ ಥರ ಅಂತ ಹೇಳಿದ್ರೆ ಮೆಟರೈಸಿಯಂ ಬಳಕೆಯಿಂದ ಬಳಕೆ ಮಾಡ್ಬೋದು. ಅಥವಾ ಆಲ್ರೆಡಿ ಮೇ ಜೂನಲ್ಲಿ ನಿಮಗೆ ದುಂಬಿಗಳು ಕಾಟ ಇದೆ ಅಂತ ಹೇಳಿದ್ರೆ ಎರಡನೇ ಹಂತದಲ್ಲಿ, ಎರಡನೇ ಹಂತ ಮೊದಲ ಭಾಗವಾಗಿ ನೀವು ಬೇಕಾದ್ರೆ ಟ್ರ್ಯಾಪರ್ ಟ್ರ್ಯಾಪರ್ಗಳನ್ನ ಬಳಕೆ ಮಾಡ್ಬೋದು. ನೋಡಿ, ತೋರಿಸ್ತೇನೆ ಈಗ. ಈ ಥರ ಟ್ರ್ಯಾಪರ್ಗಳನ್ನು ಒಂದು ಎಕರೆಗೆ ಒಂದರಂತೆ ಒಂದು ಅಥವಾ ಎರಡು ಬಳಕೆ ಮಾಡಿ ಅದನ್ನು ಕೂಡ ನೀವು ಕಂಟ್ರೋಲಿಗೆ ತೊಗೊಬೋದು. ಇದರೊಳಗಡೆಗೆ ನಿಮಗೆ ದಿನಕ್ಕೆ ಒಂದು ನಿಮ್ಮ ಏರಿಯಾ ತಕ್ಕನಾಗೆ ನಿಮಗೆ ಅದರೊಳಗೆ ಬಂದು ದುಂಬಿ ಇದರೊಳಗಡೆ ಬಿದ್ದಿರುತ್ತೆ. ಆಗ ನೀವು ಅದನ್ನು ಎತ್ತಿ ಅದನ್ನು ನಾಶ ಮಾಡ್ಬೋದು. ಅಲ್ಲಿಂದನೂ ಕೂಡ ಕಂಟ್ರೋಲ್ ಮಾಡ್ಬೋದು. ನೀವು ಮರಕ್ಕೆ ಏನೂ ಹಾನಿ ಆಗಬಾರ್ದು ಅಂತೇಳಿದ್ರೆ ನೋಡಿ, ನಿಮಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು, ಬಾಟಲನ್ನು ಕಟ್ಟಿದ್ದೀವಿ. ಆ ಬಾಟ್ಲಲ್ಲಿ ಏನಿದೆ ಅಂತೇಳಿ ನಾನು ಮುಂದೆ ಮುಂದೆ ನಾನು ಭಾಗದಲ್ಲಿ ನಾನು ತೋರಿಸ್ತೇನೆ. ನೋಡಿ, ಕಾಣಿಸ್ತಿದೆಯಲ್ಲ, ಇದನ್ನು ನಾವು ಅದರೊಳಗೆ ಫ್ಲೋರೈಟನ್ನು ಹಾಕಿದ್ದೀವಿ. ಅದರ ಸ್ಮೆಲ್ಗೆ ನಿಮಗೆ ರೈಸರ್ ಏನಿದೆ ಕೆಂಪು ಮೋತಿ ಮುಳು ಆಗಿರ್ಬೋದಿಲ್ಲ, ರೈನೋಸರಸ್ ದುಂಬಿ ಆಗಿರ್ಬೋದು, ನಿಮ್ಗೆ ಅದಕ್ಕೆ ಕಡಿಯೋದಿಲ್ಲ. ಇದು ಬಂದ್ಬಿಟ್ಟು ನಿಮಗೆ ಎಲ್ಲ ಗೊಬ್ಬರದ ಅಂಗಡಿಯಲ್ಲೂ ಸಿಗುತ್ತೆ ನಿಮಗೆ ಫ್ಲೋರೈಟ್ ಅಂತ. ಅದನ್ನು ಮಾಡ್ಬೋದು. ಇಲ್ಲ ಅಂತೇಳಿದ್ರೆ ನಿಮಗೆ ಇನ್ನೊಂದು ಭಾಗದಲ್ಲಿ ಬೇಕಾದ್ರೆ ಈ ಥರ ಈ ಸೈಡಲ್ಲಿ ಕೂಡ ನೀವು ನ್ಯಾಪ್ತಲಿನ್ ಬಾಲ್ ಅಥವಾ ನೆಸೆಗುಳಿಗೆ ಅಂತ ಕರೀತಾರಲ್ಲ, ಅದನ್ನು ಕೂಡ ಹಾಕೋದ್ರಿಂದ ನಿಮಗೆ ಇದನ್ನು ಕಂಟ್ರೋಲ್ ಮಾಡ್ಬೋದು. ಈ ಸುಳಿಗೆ ನಿಮಗೆ ಕಡಿಯೋದಿಲ್ಲ. ಈ ಸ್ಮೆಲ್ ಬರುತ್ತಲ್ಲ, ಸ್ಮೆಲ್ಗೆ ಬಂದ್ಬಿಟ್ಟು ನಿಮಗೆ ಆ ದುಂಬಿ ಬಂದ್ಬಿಟ್ಟು ನಿಮಗೆ ಇದ್ರ ಹತ್ರ ಬರೋದಿಲ್ಲ. ನೋಡಿ, ಈ ಮರದಲ್ಲಿ ನಿಮಗೆ ತುಂಬ ಹಾನಿಯಾಗಿರೋದು ಕಾಣಿಸುತ್ತೆ. ನೋಡಿ, ಈ ಥರ ಈ ಥರ ಕೊರೆ ಕೊರಿಯುತ್ತೆ ಈ ಥರ ನೋಡಿ. ಅದೇ ಥರನೇ ನೋಡಿ ಸುಳಿನ ಕಡ್ದಾಗ ಆಗೋದು. ನೋಡಿ, ಅದಕ್ಕೆ ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ ಈ ಥರ ಕಂಟ್ರೋಲ್ ಮಾಡೋದಕ್ಕೆ ಖಾಲಿ ಬಾಟಲ್ಗಳನ್ನು ಅದರೊಳಗಡೆ ಫ್ಲೋರೈಟ್ನ ಹಾಕಿ ಕಟ್ಟಿದ್ದೇವೆ. ಮುಂದಿನ ಸಲ ನಾವು ಈ ಕಡೆ ಈ ಭಾಗಕ್ಕೆ ಇನ್ನೊಂದು ವಾರದಲ್ಲಿ ಈ ಭಾಗಕ್ಕೆ ಬಂದ್ಬಿಟ್ಟು ನಾವು ನೆಸೆಗಳಿಗೆ ಕೂಡ ಕಟ್ತೇವೆ. ಏನಕ್ಕೆ ಈ ಬಾಟಲ್ ಕಟ್ಟಿದ್ದೀವಿ ಅಂತ ಹೇಳಿದ್ರೆ, ನೀರಿಗೆ ಇಲ್ಲ ಅಂತ ಹೇಳಿದ್ರೆ ಈಗ ಮಳೆಗಾಲ ಆಗಿರೋದ್ರಿಂದ ನೀರು ಬಿದ್ದು ಇದು ಹಾಳಾಗೋದಿಲ್ಲ, ತುಂಬ ದಿನ ಬಾಳಿಕೆ ಬರುತ್ತೆ. ಹಾಗಾಗಿ ಈ ಥರ ಕಟ್ತೇವೆ. ನೀವು ಇದನ್ನು ನಿರ್ಲಕ್ಷ್ಯ ಮಾಡಿದ್ರೆ ನಿಮಗೆ ಏನು ಐದರಿಂದ ಆರು ವರ್ಷ ಶ್ರಮ ಪಟ್ಟು ಕಾಯಿ ಬಿಡುವ ಹಂತದವರೆಗೂ ನೀವು ತೊಗೊಂಬಂದಿರ್ತೀರ, ಅಂಥ ಗಿಡಗಳು ಕೂಡ ನೀವು ಸಾಯೋ ಚಾನ್ಸಸ್ ಇರುತ್ತೆ. ನೋಡಿ, ಮೊದಲ ಹಂತದಲ್ಲಿ ನೀವು ಮೆಟ್ರೈಸಮ್ ಬಳಕೆ ಮಾಡೋದ್ರಿಂದ ನೀವು ಮೊದಲಿಂದನೇ ನೀವು ಕಂಟ್ರೋಲಿಗೆ ತೊಗೊಂಬರ್ಬೋದು. ಅಥವಾ ಎರಡನೇ ಹಂತಕ್ಕೆ ಅಂತೇಳಿದ್ರೆ ನೀವು ಅದು ಏನಿದೆ ಟ್ರ್ಯಾಪ್ ಟ್ರ್ಯಾಪ್ನ ಬಳಕೆ ಮಾಡೋದ್ರಿಂದ ಒಂದು ಅಥವಾ ಎರಡು ಟ್ರ್ಯಾಪ್ಗಳನ್ನು ಬಳಕೆ ಮಾಡೋದ್ರಿಂದ ಅಲ್ಲೂ ಕೂಡ ಹತೋಟಿ ಕ್ರಮ ತೊಗೊಬೋದು. ನಿಮ್ಮ ಗಿಡಗಳಿಗೆ ಹಾನಿ ಆಗಬಾರ್ದು ಅಂತ ಹೇಳಿದ್ರೆ ನೀವು ಏನು ಸುಳಿ ಭಾಗದಲ್ಲಿ ಬಂದ್ಬಿಟ್ಟು ನೀವು ಫ್ಲೋರೈಟ್ ಅಥವಾ ನ್ಯಾಪ್ತಲಿನ್ ಬಾಲನ್ನು ಬಾಲ್ಗಳನ್ನು ಬಳಸೋದ್ರಿಂದ ಕೂಡ ನೀವು ಕಂಟ್ರೋಲ್ ಮಾಡ್ಬೋದು. ಇದೇ ಭಾಗದಲ್ಲಿ ನಾನು ಯಾವ ಥರ ನೀವು ಬಾ ಏನಿದೆ ಬಾಟಲ್ಗಳನ್ನ ಯಾವ ಥರ ರೆಡಿ ಮಾಡ್ಕೊಬೇಕು, ಯಾವ ಥರ ಫಿಲ್ ಮಾಡಿ ಯಾವ ಥರ ಕಟ್ಟಬೇಕು ಅನ್ನೋದನ್ನ ತೋರಿಸ್ತಾ ಹೋಗ್ತೀನಿ. ನೋಡಿ, ಈ ಥರ ಉಪಯೋಗಿಸಿರೋಂಥ ಅರ್ಧ ಅರ್ಧ ಲೀಟ್ರು ಖಾಲಿ ಬಾಟ್ಲುಗಳು, ವಾಟ್ರು ಬಾಟ್ಲು ಇರುತ್ತಲ್ಲ, ಆ ವಾಟ್ರ್ ಬಾಟ್ಲುಗಳನ್ನ ರೆಡಿ ಮಾಡ್ಕೊಬೇಕು. ರೆಡಿ ಮಾಡಿಕೊಂಡು ಯಾವ ಥರ ಕಟ್ಟೋದು, ಯಾವ ಥರ ತೆಂಗಿನ ಮರಕ್ಕೆ ಅಂತ ಮುಂದೆ ಹೇಳ್ಕೊಂಡು ಕೊಡ್ತೀನಿ. ಈಗ ಇದನ್ನು ಮೊದಲು ರೆಡಿ ಮಾಡ್ಕೊಳೋದು ಯಾವ ಥರ ಅಂತ ನಾನು ಹೇಳ್ಕೊಂಡು ಕೊಡ್ತೀನಿ. ಮೊದಲು ಅದನ್ನು ತೂತುಗಳು ಮಾಡೋದಕ್ಕೆ ಈ ಥರ ಗ್ಯಾಸ್ ಆಗಿರೋ ಗ್ಯಾಸ್ ಇಲ್ಲ ಅಂತ ಹೇಳಿದ್ರೆ ದೀಪ ಆದರೆ ದೀಪ ಹಚ್ಕೊಬೋದು. ಈ ಥರ ಒಂದು ಕಬ್ಬಿಣದ ರಾಡು ಕಬ್ಬಿಣದ ರಾಡು ಇದ್ದರೆ ಈಸಿ ಆಗುತ್ತೆ ತೂತು ಮಾಡೋದಕ್ಕೆ. ಈ ಥರ ಬೆಂಕಿಗೆ ಹಚ್ಕೊಂಡು ಅದನ್ನು ಹೀಟ್ ಮಾಡಿಕೊಂಡ್ರೆ ನಿಮಗೆ ತೂತು ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಹೋಲ್ಸ್ಗಳು ಮಾಡೋದಕ್ಕೆ. ಮೊದಲು ಈ ಥರ ರ್ಯಾಪರ್ ಇರುತ್ತಲ್ಲ, ರ್ಯಾಪರೆಲ್ಲ ಕ್ಲಿಯರ್ ಮಾಡೋ ಮಾಡ್ಕೊಳ್ಳಿ. ನೋಡಿ, ಇದು ಈ ಥರ ಹೀಟ್ ಆದಮೇಲೆ ಈ ಥರ ಒಂದೇ ಲೈನಲ್ಲಿ ಈ ಥರ ಹೋಲ್ ಮಾಡ್ತಾ ಹೋಗಬೇಕು ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಬಾಟಮ್ ಸೈಡಲ್ಲಿ ಒಂದು ಸ್ವಲ್ಪ ಉಳಿಸ್ಕೊಬೇಕು. ಒಂದು ಒಂದೂವರೆ ಇಂಚ್ ಎರಡು ಇಂಚ್ ನಿಮಗೆ ಗ್ಯಾಪ್ ಇಟ್ಕೊಂಡಿದ್ರೆ ನಿಮ್ಗೆ ಈಸಿ ಆಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಒಳಗಡೆ ನಿಮಗೆ ಇಲ್ಲ ನ್ಯಾಪ್ತಲಿನ್ ಬಾಲ್ ಆಗಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ಫ್ಲೋರೈಟ್ ಅದನ್ನು ಹಾಕೋದಕ್ಕೆ ಈಸಿ ಆಗುತ್ತೆ. ಆ ಥರ ನೀವು ನಾಲ್ಕು ಜಾಗದಲ್ಲಿ ಮಾಡ್ಕೊಬೇಕಾಗತ್ತೆ ಈ ಥರ. ಈಗ ಎರಡು ಕಡೆ ಆಗಿದೆ, ನೀವು ನೋಡ್ಬೋದು. ಇಲ್ಲೊಂದು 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 ಕೂಡ ಆಗಿದೆ. ಅದೇ ಥರನೇ ಆಪೋಸಿಟಲ್ಲಿ ಕೂಡ ಇಲ್ಲಾಗಿದೆ. ಈಗ ಅದೇ ಥರನೇ ನೀವು ನಾಲ್ಕು ಭಾಗದಲ್ಲಿ ಈ ಸೈಡು ಈ ಸೈಡ್ ಕೂಡ ಮಾಡಿಕೊಂಡ್ರೆ ಆಗುತ್ತೆ. ನೋಡಿ, ಎಲ್ಲ ಕಡೆನೂ ಆಗಿದೆ. ಈಗಿದು ನೋಡಿ, ಈ ಥರ ಬಾಟಲ್ಗಳಿಗೆಲ್ಲ ಈ ಥರ ಹೋಲ್ ಮಾಡ್ಕೊಂಡ್ಮೇಲೆ ಆಗಿದೆಯಲ್ಲ, ಹೋಲಾದ್ಮೇಲೆ ಈ ತಂತಿ ಬೇಕಾಗುತ್ತೆ ಕಟ್ಟೋದಕ್ಕೆ. ಈ ಥರ ತಂತಿನ ನೋಡಿ, ಈ ಥರ ಕಟ್ ಮಾಡಿಕೊಂಡು ನೋಡಿ, ಈ ಥರ ಕಟ್ ಮಾಡ್ಕೊಂಡ್ಮೇಲೆ ಈ ಥರ ಕಂಟಕ್ಕೆ ಈ ಥರ ನುಲ್ಕೊಬೇಕು.
ನೋಡಿ, ಈ ಥರ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ನೋಡಿ, ಫ್ಲೋರೈಟ್ ಹೇಳದ್ನಲ್ಲ, ಎಲ್ಲ ಫ್ಲೋರೈಟ್ನ ನೀವು ಒಳಗಡೆ ಮಿಕ್ಸ್ ಮಾಡಬೇಕು. ಇದ್ರೊಳಗಡೆ ಈ ಥರ ಫಿಲ್ ಮಾಡ್ಕೋಬೇಕಾಗುತ್ತೆ. ಯಾವುದಕ್ಕೂ ನೀವು ಗ್ಲೌಸ್ ಯೂಸ್ ಮಾಡೋದು ಬೆಟರು. ಗ್ಲೌಸ್ ಯೂಸ್ ಮಾಡಿ, ಇದು ಒಂದು ತುಂಬಾ ಕೆಟ್ಟ ಸ್ಮೆಲ್ ಇರುತ್ತೆ. ನೋಡಿ, ಈ ಥರ ಫಿಲ್ ಮಾಡಿಕೊಂಡು ಈ ಥರ ಕ್ಯಾಪ್ ಹಾಕ್ಬಿಡ್ಬೇಕು. ನೋಡಿ, ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡು ಯಾವ ಥರ ಕಟ್ಟೋದು ಅಂತ ಇದು ತೋರಿಸ್ತೀನಿ ನೋಡಿ, ಬನ್ನಿ. ನೋಡಿ, ಈ ಥರ ರೆಡಿ ಆದಮೇಲೆ ದೊಡ್ಡ ಗಿಡ ಆದರೆ ನೀವು ಸ ಏಣಿ ಅಥವಾ ಟೇಬಲ್ ಕುರ್ಚಿ ಹಾಕೊಂಡು ಕಟ್ಟಬೇಕಾಗುತ್ತೆ. ನೋಡಿ, ಇಲ್ಲಾದರೆ ನಿಮಗೆ ಸುಳಿ ಹತ್ರ, ಸುಳಿಗೆ ಹತ್ರವಾಗಿ ನೀವು ಈ ಥರ ತಂತಿನ ಕಟ್ಟಿದ್ರೆ ಅದರ ಸ್ಮೆಲ್ ಬರುತ್ತಲ್ಲ, ಆ ಸ್ಮೆಲ್ಗೆ ನಿಮಗೆ ದುಂಬಿ ನಿಮಗೆ ಹತ್ರಕ್ಕೆ ಬರೋದಿಲ್ಲ. ನೋಡಿ, ಇಲ್ಲಿಗೂ ಕೂಡ ಕಟ್ಬೋದು ಅಥವಾ ಇಲ್ಲಿಗೂ ಕೂಡ ಕಟ್ಬೋದು. ಇದರ ಸ್ಮೆಲ್ ಎಲ್ಲ ಕಡೆಗೂ ಬರುತ್ತೆ. ಈ ಈ ಏರಿಯಾದಲ್ಲೆಲ್ಲ ಬರೋದ್ರಿಂದ ನಿಮ್ಗೆ ಹತ್ರಕ್ಕೆ ಯಾವುದು ಕೂಡ ಬರೋದಿಲ್ಲ. ನೋಡಿ, ಈ ಥರ ಕಂಬಿಯಿಂದ ಕಟ್ಟೋದು.